ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ, ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂದ್ರೆ ಊರಿಗೆ ಹೊಂಟಿದ್ದೆ ನಾನು. ಇವತ್ತು ಹತ್ತಿನ ಜಾರ್ತೈತಿ, ಅದಕ್ಕೆ ಅದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಇವತ್ತು ಏನಪ್ಪ ಖುಷಿ, ಇವತ್ತು ಫುಲ್ ಖುಷಿಯಾಗಿದ್ದೀನಿ. ಯಾಕಂದರೆ ಖುಷಿ ವಿಷಯ ಏನಪ್ಪ ಅಂದರೆ ನನ್ನ ಚಾನಲ್ ಮಾನಿಟೈಸ್ ಆನ್ ಆಯಿತು. ಅದೇ ನನಗೆ ಫುಲ್ ಖುಷಿ ಆಗ್ತಾಯಿದೆ ಇವತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅದಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಹಾಗೆ ಈ ಸಂಪೂರ್ಣ ಮಾಹಿತಿ ಮತ್ತು ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ ಇವತ್ತಿಗೆ ಹತ್ತು ತಿಂಗಳಾಯ್ತು ರೀ ಸ್ಟಾರ್ಟ್ ಮಾಡಿ. ಇವತ್ತು ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗೈತ್ರಿ. ಹಾಗಾಗಿ ನನಗೆ ಫುಲ್ ಖುಷಿ ಆಗ್ತಾಯಿದೆ. ನಾ ಏನಪ್ಪ ಅಂದರೆ, ಆದರೆ ನನಗೆ ಇನ್ನೂ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿಲ್ಲ. ಆದರೆ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗೈತಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕು, ಅದು ಬಂದಮೇಲೆ ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಂತ. ಆದರೆ ಇವತ್ತು ಏನೋ ಒಂಥರ ಫುಲ್ ಖುಷಿ, ಹೇಳಲಾರ್ದಷ್ಟು ಖುಷಿ ಆಗಿದೆ ನನಗೆ ಇವತ್ತು. ನಾನು ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ಏನೆಲ್ಲ ಅವಮಾನ, ಫಸ್ಟ್ ಅವಮಾನ ಆಮೇಲೆ ಸನ್ಮಾನ ಅನ್ನೋದೆಲ್ಲರಿಗೂ ಗೊತ್ತಿದ್ದಿದ್ದೆ. ಆ ಥರ ನನಗೆ ಒಂಥರ ಮಾತಾಡೋರು ಜನ. ಆದರೆ ನಾನು ಯಾವುದನ್ನು ತಲೆಗೆ ಹಾಕ್ಕೊಂಡಿಲ್ಲ, ಯಾಕೆಂದರೆ I don't care ಅಂತ. ಆದರೆ ಇವತ್ತು ನನಗೆ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿರೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಹೇಗಿರ್ ಊರಿಗೆ ಹೋಗ್ತಾ ಇದ್ದೀನಿ ನಾನು, ಅಲ್ಲಿ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಂತ. ಇಷ್ಟ ಆದರೆ ಸಬ್ಸ್ಕ್ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಂತ, ಅದನ್ನು ಒಂದು ವಿಡಿಯೋ ಮಾಡ್ತೀನಂತ. ಹಂಗೇನು ಸಪೋರ್ಟ್ ಮಾಡ್ತಾಯಿರಿ ನನಗೆ. ಎಲ್ಲಿಗಾರ ಹೊಂಟ್ರೆ ಇದ ಅಟಿ ನಿಂದು ಹೋಗಿತ್ತು ಬಂದ್ಬಿಟ್ಟ. ಎಷ್ಟು ಅಟಿ ಮಾಡಕ್ಕುಂತ ನೋಡಿ ಫ್ರೆಂಡ್ಸ್, ಈಗ ಊರಿಗೆ ಏನು ಓಕೆ ಏನು ಮಾಮಂಗುಟ ಹಾಂ ಫ್ರೆಂಡ್ಸ್, ಈಗ ತಾನೇ ಬಂದೀವಿ. ಬಂದು ಸ್ವಲ್ಪ ಚಹಾ ಕುಡಿದು ಕುಂತ್ಕೊಂಡಿವಿ. ಅಲ್ಲಿ ನೋಡ, ಅಲ್ಲಿ ಮನೆ ಎಲ್ಲಿ ಕುಂತಾನೆ. ಬರ್ರಿ, ಹೋಯ್ ಬರಮ್ರಿ. ಹಾಂ ರೀ.
ಗುಡಿಗೆ ಹೊಂಟೀವಿ ನೋಡಿ ಫ್ರೆಂಡ್ಸ್ ನಾವೀಗ ಸಕ್ರೆ ಹೊಸಕ. ನಮ್ಮ ಮನೆಯವ್ರು ಬರ್ರಿ ಅಂದ್ರೆ ಬರೋಲ್ರಿ. ಮನ ಬಾ ಇಲ್ಲಿ, ಏನೈತೆ ಅಲ್ಲಿ? ಹಾಂ, ಕೊಕ್ಕ ಎಲ್ಲೈತಿ? ಕೊಕ್ಕ ಅಲ್ಲದ ಎಲ್ಲಿ ಆದ್ರ? ಹಾಂ, ಅಲ್ಲೈತಿ ನಾವು ಗುಬ್ಬಿ ಬಚ್ಚ
ಯಾವ ಯಾವ ಯಾವ
ಬೇಕನ ಅದು? ಬೇಕನ ಅದು? ಬಾ ಬಾ ಅಪ್ಪಾಜಿ, ಆಯ್ ಮಾಡು, ಆಯ್ ಮಾಡು.
ಹ್ಮ್
ಶಟ್ಕಂದೇನ? ಹಾಂ, ಅದು ಸಿಗುತ್ತನ? ಅಲ್ಲಿ ಐತೆ ಅದು ನೋಡು.
ದಾಳ
ದಾರ ಕಟ್ಟಿ, ಹ್ಞೂ, ಬುಡ್ಸ್ಕೊಂಬೋಗಿ ದಾರ ಕಟ್ಟಿ ಬಂದ್ರೆ.
ದಾಳ
ಬಾಪಾಜಿ ಹೋಗಂಬರಿ, ಜೇಜಿಗೊಂಬರಿ ಬರ್ತಿಲ್ಲ? ಗುಡಿಗೆ ಅಪ್ಪಾಜಿ ಬಾ. ಗುಡಿಗೆ ಹೋಗಕ್ಕೆಲ್ಲ ರೆಡಿ ಆಗೈತೆ ನೋಡ್ರಿ. ಈಗ ಗುಡಿಗೆ ಹೋಗ್ಬೇಕು. ಮನೆ ಈ ಕಡೆ ಬಾಪ.
ಫ್ರೆಂಡ್ಸ್, ಇದು ಎರಡನೇ ಮಸೂತಿ ನಾವು ಬಂದಿರೋದು. ಈಗ ದೇವರು ಒಳಗೆ ಹೋಗಿ ಬಂದಮೇಲೆ ಜಾತ್ರೆ ದಿನ ಈ ಥರ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ ಇಲ್ಲಿ.
ಹ್ಞೂ ಹಾಂ ಹ್ಞೂ ಏ ಸುತ್ತಾಕಿ ಬರಕ್ಕೆ ಹೊಂಟ್ನಂತ. ಹಿಂಗೈಸಿ ಹೋಗ್ಬೇಕು, ಹಿಂಗೈಸಿ ಹೋಗ್ಯಾನ. ಏನು? ಹ್ಞೂ, ಓ ಮಾಡಪ್ಪಾಜಿ.
ಫ್ರೆಂಡ್ಸ್, ಈಗ ನಾವು ಬಂದಿರೋದು ಮೂರನೇ ಮಸೂತಿ. ಇಲ್ಲಿ ಅದೇ ಥರ ದೇವ್ರ ಕುಂದರ್ಸಿ ಪೂಜೆ ಮಾಡ್ತಾರೆ.
ಹ್ಞೂ, ಹಣೆ ಹಚ್ಚಿ ಸ ಮಾಡ್ಬೇಕು. ಹ್ಞೂ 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 ದೀಮ್ I'm Om ದೀಮ್.
ಸಾಕ ಬೇಕಿನ್ನ? ಸಾಕ ಎದಕ್ಕೆ ಕೇಳ? ಹಾಂ ಮನ.
ಫ್ರೆಂಡ್ಸ್, ನಾವು ಈಗ ಬಂದಿರೋದು ಇದೇ ದೊಡ್ಡ ಮಸೂತಿ. ಅಂದರೆ ಇಲ್ಲಿ ಟೋಟಲ್ ಮೂರು ಮಸೂತಿ ಇದ್ದಾವೆ. ಇದು ದೊಡ್ಡ ಮಸೂತಿ ಅಂತ ಕರಿತೀವಿ ನೋಡಿ ನಾವು.
ಮನು ಸೀದಾ ನಿಂದ್ರ.
ಈಗ ಲಾಸ್ಟಿಗೆ ಬಂದಿದ್ದ ಅದೇ ಮಸೂತಿಗೆ. ಹಾಗೆ ನೋಡ್ಬೋದು ಇಲ್ಲಿ ಇಲ್ಲಿ ಒಂಬತ್ತು ದೇವರು ಅದಾವ ಫ್ರೆಂಡ್ಸ್ ಇಲ್ಲಿ.
ಅಲ್ಲಿಗೆ ಹೊಂಟ ನೋಡು. ಸಮಾಡಿ ಬಂದ್ಬಿಡಪ್ಪ ಜಲ್ಲಿ. ಓ ಇರಲ್ಲ ಈಗ. ಓ ಅಲ್ಲೇ ಒಳಗೆ ಹೋಗಿ ಬಾ ಇಲ್ಲಿ. ಸಮಾಡಿ ಬಂದ್ಬಿಡಪ್ಪ. ಎಲ್ಲೆಲ್ಲಿ ನೀನು ಹೋಗೋದು? ಹಾಂ ಮನು, ಎಷ್ಟು ರೌಂಡ್ ಅದು? ಭಾಳ. ಉಪ್ಪು ಹಾಕಲ್ಲಿ, ಹಿಂಗೆ ಹಾಕ್ ಬಾ. ಅಲ್ಲಕ್ಕ ಇನ್ನೊಂದ್ಸಲ ಇನ್ನೊಂದ್ಸಲ ಹಾಕ. ಹಾಂ ಸಾಕು ಬಾ. ಹ್ಞೂ ನಡಿ ಈಗ ಮನೆಗೆ ಹೋಗ್ರಿ.
ಏಯ್.
ನಾಳೆ ನನ್ನ ಮಗಳು ಬಂದು ಹಿಂಗೆ ಮಾಡ್ಬೇಕು. ಹಾಂ
ನಿನ್ ಮಗಳಿಗೆ ಯಾಕೆ ಮಾಡ್ತಾನ?
ಅಲ್ಲ.
ಅವಾಗ ಮಾಡ್ತಾನ.
ಅಯ್ಯ, ಮತ್ತು ಮಗಳಿಗೆ ಮಾಡ್ಬೇಕವ.
ನಮಗೆ ಅಷ್ಟು ವಯಸ್ಸಿಲ್ಲ ಅಲ್ಲ, ನಿನ್ನ ಮಗಳಿಗೆ ಏನು ವಯಸ್ಸಾಗಿತ್ತಲ್ಲ ಅವಾಗ.
ಅಯ್ಯ, ಎಲ್ಪ್ ಮಾಡ್ಬೇಕು.
ಹ್ಞೂ. ಅವತ್ತು ಎಲ್ಲಪ್ಪನು ಮಾಡೋದನ್ನ ಇಟ್ಟು ಮಾಡಿದ್ದ.
ಅಡ್ಗೆ ಬಟ್ಟಾಗ ನೀ ಈಗ.
ಹ್ಞೂ.